ಯುಗಾದಿ ಹಬ್ಬ ಮತ್ತು ರಂಜಾನ್ ಹಬ್ಬದ ಪ್ರಯುಕ್ತ ಒಂದು ಶಾಂತಿ ಸಭೆಯನ್ನು ಕರೆದಿದ್ದೀವಿ. ಈ ಸಭೆಯನ್ನು ಕರೆದಿರೋ ಮುಖ್ಯ ಉದ್ದೇಶ ಮುಂಬರ್ತಕ್ಕಂಥ ಯುಗಾದಿ ಮತ್ತು ರಂಜಾನ್ ಹಬ್ಬ ಎರಡು ಒಟ್ಟೊಟ್ಟಿಗೆ ಬಂದಿದೆ. ಎರಡು ಹಬ್ಬಗಳನ್ನು ಎರಡು ಸಮುದಾಯದವರು ಶಾಂತಿಯುತವಾಗಿ ಯಾವುದೇ ಗೊಂದಲಗಳಿಗೆ ಅವಕಾಶ ಇಲ್ಲದೆ ಒಂದು ಹಬ್ಬವನ್ನು ಆಚರಣೆ ಮಾಡಲಿಕ್ಕೆ ಮಾಡಬೇಕು ಅಂತೇಳಿ ಈ ಸಭೆಯನ್ನು ಕರೆದಿದ್ದೀವಿ. ಈ ಸಭೆಯಲ್ಲಿ ಏನು ಹಾಜರಿದ್ದೀರಿ, ಇಷ್ಟೇ ಜನ ಅಲ್ಲ, ಇನ್ನೂ ನಿಮ್ಮ ನಿಮ್ಮ ಮುಖಂಡರುಗಳಲ್ಲಿ ಅಥವಾ ನಿಮ್ಮ ಸಮುದಾಯಗಳಲ್ಲಿ ಹಬ್ಬವನ್ನು ಖುಷಿ ಖುಷಿಯಿಂದ ಎಂಜಾಯ್ ಮಾಡಿಕೊಂಡು ಆಚರಣೆ ಮಾಡಲಿ. ಆ ನಿಮ್ಮ ಆಚರಣೆಯಿಂದ ಬೇರೆಯವರಿಗೆ ತೊಂದರೆ ಆಗಬಾರ್ದು. ನಿಮ್ಮ ಆಚರಣೆ ಏನಿರುತ್ತೆ ಅದು ನಿಮ್ಮ ಸಂಪ್ರದಾಯ ಪ್ರಕಾರ ಆಚರಣೆ ಮಾಡಿ ಹಬ್ಬವನ್ನು ಅದ್ಧೂರಿಯಾಗಿ ಚೆನ್ನಾಗಿ ಖುಷಿಯಿಂದ ಮಾ ಹಬ್ಬವನ್ನು ಆಚರಣೆ ಮಾಡಿ ಅಂತ ನಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಹಾಗೆ ಈ ಹಬ್ಬದಲ್ಲಿ ಸಾಮಾನ್ಯಕ್ಕೆ ನಾವು ಮನೆಯಿಂದ ಒಂದು ಸ್ವಲ್ಪ ಒಂದು ತಿಂಗಳಿಂದ ನೋಡ್ತಾ ಇದ್ದೀವಿ. ಸ್ವಲ್ಪ ನಿಮ್ಮ ಏನು ಸಮುದಾಯದಲ್ಲಿ ಎಲ್ಲ ಯಂಗ್ಸ್ಟರ್ಸು, ಚಿಕ್ಕ ಚಿಕ್ಕ ಹುಡುಗರು ಸ್ವಲ್ಪ ವೀಲಿಂಗ್ ಒಂದು ಮಾಡ್ತಾರೆ. ನಿಮ್ಮ ಮಸೀದಿಗಳಲ್ಲಿ ಸ್ವಲ್ಪ ಅದನ್ನ ಅದೊಂದು ಹೇಳಿದ್ರೆ ಬೈಕೆ ಬಾರಿ ಬೇರೆ ಏನು ಸಮಸ್ಯೆ ಇಲ್ಲ, ನಿಮ್ಮ ಹಬ್ಬ ನೀವು ಆಚರಣೆ ಮಾಡ್ಕೊಂಡು ಹೋಗ್ತೀರಿ. ನಿಮ್ಮ ಮಸೀದಿಗಳಲ್ಲಿ ಪ್ರೇಯರ್ ಟೈಮಲ್ಲಿ ಸ್ವಲ್ಪ ಹೇಳ್ತಾ ಇದ್ದೀನಿ ಅಂದ್ಕೊಂಡಿದ್ದೀನಿ, ಆದ್ರೂ ಸಮೇತ ಅದು ಕಂಪ್ಲೀಟಾಗಿ ನಿಂತಿಲ್ಲ. ಅಲ್ಲಲ್ಲಿ ಸಾಯಂಕಾಲ ಆಯಿತು ಅಂದ್ರೆ ಸ್ವಲ್ಪ ನೈಟ್ ಟೈಮಲ್ಲಿ, ಸಾಯಂಕಾಲ ಟೈಮಲ್ಲಿ ಮತ್ತು ಮಧ್ಯಾಹ್ನ ಒಂದು ಎರಡು ಗಂಟೆ ಮೂರು ಗಂಟೆ ಆ ಟೈಮಲ್ಲಿ ಸ್ವಲ್ಪ ವೀಲಿಂಗಲ್ಲಿ ಇಲ್ಲಿ ಸ್ವಲ್ಪ ಮಾಡ್ತಾಯಿದ್ದಾರೆ. ಅದನ್ನು ದಯವಿಟ್ಟು, ಯಾಕೆಂದರೆ ಈ ಏನು ವೀಲಿಂಗ್ ಮಾಡೋರಿಗೆ ತೊಂದರೆ ಆಗೋದ್ರ ಜೊತೆಗೆ ಬೇರೆ ಅದರ ರೋಡ್ ಯೂಸರ್ಸ್ ಏನಿರ್ತಾರೆ ಅವ್ರಿಗೂ ಸಹ ತೊಂದರೆ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ದಯವಿಟ್ಟು ಅದಕ್ಕೊಂದು ಅವಕಾಶ ಕೊಡ್ದಂಗೆ.
ಇಬ್ಬರು ಸತ್ತೋದ್ರು ಬೆಂಗಳೂರು ಇವರು ಬಿಲ್ಡಿಂಗ್.
ಈಗ ಇರೋದು ಪ್ರಾಣ ಅಮೂಲ್ಯನೇ, ಸುಮ್ಮನೆ ಅನ್ನೆಸರಿ ಅನಾವಶ್ಯಕವಾಗಿ ಪ್ರಾಣ ಕಳ್ಕೊತಕ್ಕಂಥದ್ದು ಒಳ್ಳೇದಲ್ಲ. ಹಾಗೆ ಅದ್ರ ಜೊತೆಗೆ ಬೇರೆಯವರು ರಸ್ತೆ ಯೂಸ್ ಮಾಡ್ತಕ್ಕಂಥವ್ರಿಗೂ ಸಹ ತೊಂದರೆ ಆಗ್ತಕ್ಕಂಥದ್ದು ಒಳ್ಳೇದಲ್ಲ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಸಹ ಗಮನ ಹರಿಸಿ ಯಾವುದೇ ವೀಲಿಂಗ್ ಗಿಲಿಂಗ್ ಅವಕಾಶ ಕೊಡ್ತಾರೆ ನಿಮ್ಮ ಮಸೀದಿಗಳಲ್ಲಿ ಸ್ವಲ್ಪ ಯಂಗ್ಸ್ಟರ್ಸ್ಗೆ ತಿಳುವಳಿಕೆ ಮೂಡಿಸ್ಬೇಕು ಅಂತೇಳಿ ನಾನು ತಮ್ಮಲ್ಲಿ ಮನವಿ ಮಾಡ್ತೀನಿ. ಹಬ್ಬ ಯಾವತ್ತು ಅಂತ ಏನೋ ಡಿಸೈಡ್ ಆಗಿದೆಯಾ?
ಇಲ್ಲ, ಇನ್ನೂ ಆಗಿಲ್ಲ.
ಆಗಿದೆ, ಏನು ಡಿಸೈಡ್ ಆಗಿಲ್ಲ.
ಇಲ್ಲ ಇಲ್ಲ.
ಇದು ಮಾಡಿದ್ದಾರೆ. ಅದು ನಾವು ಮೂನ್ ಸೈಟ್ ಮೂನ್ ಸೈಟೆಡ್ ಆದಮೇಲೆ ನಾವು ಇದು ಮಾಡೋದು.
ಗೌರ್ಮೆಂಟ್ ಹಾಲಿಡೇ
ಡೇಟ್ ಚೇಂಜ್ ಆಗ್ಬೋದು.
ಈಗ ಸಪೋಸ್ ಹತ್ತನೇ ತಾರೀಕು ಆದ್ರೆ ಹನ್ನೊಂದನೇ ತಾರೀಕು ಮಾಡ್ತಾರಾ?
ಹ್ಞೂ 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 ಹ್ಞೂ
ಹತ್ತನೇ ತಾರೀಕು ಮೂರು ಸೈಟ್ ಆದರೆ ಹನ್ನೊಂದನೇ ತಾರೀಕು ಅಲ್ಲ, ಒಂಬತ್ತನೇ ತಾರೀಕು ಆದರೆ ಹತ್ತನೇ
ಮೂನ್ ಮಂಗಳವಾರ ಮೂನ್ ಕಾಣಿಸಿದ್ರೆ ಬುಧವಾರ
ಹ್ಞೂ
ಚಂದ್ರ
ಮಾಡ್ತೀವಿ.
ಬುಧವಾರನೇ.
ಬುಧವಾರ ಕಾಣಿಸಿದ್ರೆ ಅದು ಯೂಶ್ವಲ್ ಇರುತ್ತೆ.
ಬುಧವಾರ ಕಾಣಲಿ ಬಿಡಲಿ, ಗುರುವಾರ ಮಾಡೋಣ.
एक दिन चांद हिसाब एक दिन रमजान होगा, ಒಂದಿನ
ಈ ಹಬ್ಬ ಕೋಲಾರದಲ್ಲಿ ಎರಡು ಪ್ಲೇಸಸ್ನಲ್ಲಿ ಮಾಡ್ತಾ ಇದ್ದೀವಿ. ಒಂದು ಚಿಕ್ಕಬಳ್ಳಾಪುರ ರೋಡ್ ಕೋಲಾರ ಖಾಜಾ ಈದ್ಗಾ ಅಂದ್ಬಿಟ್ಟು ಇದೆ, ಅಲ್ಲಿ ten thousand to fifteen thousand ಜನ ಸೇರ್ತಾರೆ. ಇನ್ನೊಂದು ಬ್ಯಾಂಗ್ಳೂರು ರೋಡ್ನಲ್ಲಿ ಶಾಹಿ ಈದ್ಗಾ ಅಂದ್ಬಿಟ್ಟಿದೆ.
चाहिए।
ಹ್ಞೂ ಅಲ್ಲಿ ಇನ್ನೂ ಫಿಫ್ಟೀನ್ ಟು
ಅದೇ ನಿಮ್ಮ ಕಾಕ ಮುಂದೆ
ಬ್ಲ್ಯಾಕ್ ಮುಂದೆ ಅಲ್ಲಿ ಫಿಫ್ಟೀನ್ ಟು ಟ್ವೆಂಟಿ ತೌಸಂಡ್ ಸೇರ್ತಾರೆ.
ಹ್ಞೂ ಹ್ಞೂ
ಆಮೇಲೆ
ಟೈಮಿಂಗ್ ಬರುವ ಆಯ್ತಾ? ಟೈಮಿಂಗ್ ಬರುವ, ನಮಾಜ್ ಟೈಮಿಂಗ್.
ಚಿಕ್ಕಬಳ್ಳಾಪುರದಲ್ಲಿ ನೈನ್ ತರ್ಟಿ, ಇದರಲ್ಲಿ ಬ್ಯಾಂಗ್ಳೂರ್ ರೋಡ್ನಲ್ಲಿ ಟೆನ್ ತರ್ಟಿ.
ಹ್ಞೂ ನೈನ್ ತರ್ಟಿಗೆ ಅಲ್ಲಿ ಸ್ಟಾರ್ಟ್ ಆಗಿ ಮುಗಿಸ್ಕೊಂಡು ಇಲ್ಲಿಗೂ ಬರ್ತಾರ ಅಥವಾ ಅಲ್ಲಿ
ಹಾಂ, ಇಲ್ಲ ಇಲ್ಲ,
ಅಯ್ಯೋ, ಅಲ್ಲಿ
ಅಲ್ಲಿ ಸಪ್ರೇಟ್ ಪ್ರೇಯರ್?
ಅಲ್ಲಿ ಸಪ್ರೇಟ್, ಇಲ್ಲಿ ಸಪ್ರೇಟ್.
ಹ್ಞೂ ಅಲ್ಲಿ ಅಲ್ಲಿ ಪ್ರೇಯರ್ ಮಾಡೋದು ಬಂದವರು ಇಲ್ಲಿಗೆ ಬರಲ್ಲ. ಹಾಂ.
ಆಮೇಲೆ ಇದಾದ್ಮೇಲೆ, ಪ್ರೇಯರ್ ಎಲ್ಲ ಆದಮೇಲೆ ಈ ನಮ್ಮ ಪೊಲಿಟಿಷಿಯನ್ ಪೊಲಿಟಿಷಿಯನ್ಸ್ ಯಾರೆಲ್ಲ ಇರ್ತಾರೆ, ಅವ್ರು ಬಂದು ಗ್ರೀಟಿಂಗ್ಸ್ ಮಾಡೋದಕ್ಕೆ ಬರ್ತಾರೆ.
ಹ್ಞೂ
ಅದಾದಮೇಲೆ ಮುಗಿಯುತ್ತೆ.
ಇಲ್ಲ, ಈ ಸರಿ ಎಲೆಕ್ಷನ್ ಇರೋದ್ರಿಂದ ಪೊಲಿಟಿಷಿಯನ್ಸ್ ನೀವು ಸ್ಪೀಚ್ ಮಾಡಿಸೋದು ಸೂಕ್ತ ಅಲ್ಲ.
ನಾನು ಬಂದೇ ಬರ್ತಾರೆ. ಹ್ಞೂ ಹ್ಞೂ
ಆಮೇಲೆ ಅದೊಂದು ಪರ್ಮಿಷನ್ ತಗೋಬೇಕಾಗುತ್ತೆ. ಅದು ಡಿಸ್ಕಸ್ ಮಾಡ್ತಾರೆ, ಹೇಳ್ತೀನಿ ನಾನು ಏನು ಏನಿದೆ ಅಂತ.
ಅದು ನೂರೈವತ್ತು ರೂಪಾಯಿ ಏನೋ ಕಟ್ಬಿಟ್ಟು ಸ್ಪೀಕರ್.
ಆಯ್ತು ಆಯಿತು. ಈಗ ಎಲೆಕ್ಷನ್ ಇರೋದ್ರಿಂದ ಎಲೆಕ್ಷನ್ ಎ ಆರ್ ಒ ಕಡೆಯಿಂದ, ಎ ಆರ್ ಒ ಕಡೆಯಿಂದ ಒಂದು ಪರ್ಮಿಷನ್ ತಗೋಬೇಕಾಗುತ್ತೆ.
ಅದು ತಾಲೂಕು ಆಫೀಸ್ಗೆ ಹೋಗಿ ಲೆಟರ್ ಕೊಡಬೇಕು. ಕೋಡ್ ಆಫ್ ಕಂಡಕ್ಟ್ ಇದೆ, ಕೋಡ್ ಆಫ್ ಕಂಡಕ್ಟ್ ಎಲ್ಲ ಮೇಲೆ ಇದೆ.
ಕಂಡೀಷನ್.